ಡಿಸೆಂಬರ್ ತಿಂಗಳು ಪ್ರವಾಸದ ಹಂಗಾಮಾಗಿದ್ದು, ಜಿಲ್ಲೆಯ ಹುನಗುಂದ ತಾಲೂಕಿನ ಪ್ರಸಿದ್ಧ ಪುಣ್ಯಕ್ಷೇತ್ರ ಕೂಡಲಸಂಗಮಕ್ಕೆ ಪ್ರವಾಸಿಗರ ಮತ್ತು ಶಾಲಾ ಮಕ್ಕಳ ಹರಿವು ಹೆಚ್ಚಾಗಿದೆ. ರಾಜ್ಯದ ವಿವಿಧ ಮೂಲೆಗಳಿಂದ ಮಾತ್ರವಲ್ಲದೆ ಮಹಾರಾಷ್ಟ್ರ, ಆಂಧ್ರಪ್ರದೇಶ ಹಾಗೂ ಕೇರಳ ರಾಜ್ಯಗಳಿಂದಲೂ ಸಾವಿರಾರು ಪ್ರವಾಸಿಗಳು ಆಗಮಿಸುತ್ತಿದ್ದಾರೆ. ವಚನ ಗಾಯನ. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಅಣ್ಣ ಬಸವಣ್ಣನವರ ವಚನಗಳನ್ನು ಬೋಧಿಸುತ್ತಾ ಅವರ ಸಮಾಜಮುಖಿ ಚಿಂತನೆಗಳನ್ನು ಪರಿಚಯಿಸುತ್ತಿದ್ದಾರೆ. ದರ್ಶನ ಭಾಗ್ಯ. ಶಾಲಾ ಮಕ್ಕಳು ಭಕ್ತಿಯಿಂದ ಬಸವಣ್ಣನವರ ಐಕ್ಯಮಂಟಪ ಹಾಗೂ ಸಂಗಮೇಶ್ವರ ದೇವಾಲಯದ ದರ್ಶನ ಪಡೆದು ಪುನೀತರಾಗುತ್ತಿದ್ದಾರೆ. ವಸ್ತು ಸಂಗ್ರಹಾಲಯ. ಇಲ್ಲಿನ ವಸ್ತು ಸಂಗ್ರಹಾಲಯದಲ್ಲಿರುವ 12ನೇ ಶತಮಾನದ ಶರಣರ ಭಾವಚಿತ್ರಗಳು ಮಕ್ಕಳ ಜ್ಞಾನಾರ್ಜನೆಗೆ ನೆರವಾಗುತ್ತಿವೆ. ಸಂಗಮದಲ್ಲಿ ಮೋಜು. ಕೃಷ್ಣಾ ಮಲಪ್ರಭಾ ನದಿಗಳ ತ್ರಿವೇಣಿ ಸಂಗಮದಲ್ಲಿ ಸಂಭ್ರಮಿಸುತ್ತಿರುವ ಮಕ್ಕಳು ಪ್ರಕೃತಿಯ ಸೌಂದರ್ಯವನ್ನು ಸವಿಯುತ್ತಿದ್ದಾರೆ. ಆಧ್ಯಾತ್ಮಿಕ ಮತ್ತು ಪ್ರವಾಸಿ ಕೇಂದ್ರವಾಗಿ ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿರುವ ಕೂಡಲಸಂಗಮವು ಬಸವಣ್ಣನವರ ತತ್ವ ಆದರ್ಶಗಳನ್ನು ಪ್ರಸಾರ ಮಾಡುವ ಪ್ರಮುಖ ಕೇಂದ್ರವಾಗಿ ರಾರಾಜಿಸುತ್ತಿದೆ.
ಮಕ್ಕಳನ್ನ ಪ್ರವಾಸಕ್ಕೆ ಕರ್ಕೊಂಡ್ ಬಂದಿದ್ದೇವೆ. ಕೂಡಲಸಂಗಮ ಕ್ಷೇತ್ರವನ್ನು ನೋಡ್ಕೊಂಡು ತುಂಬಾ ಎಲ್ಲರಿಗೆ ಖುಷಿ ಅನ್ಸಿರ್ತೇವೆ. ಮಕ್ಕಳಿಗೆ ನೀರನ್ನ ಎಲ್ಲ ತೋರಿಸಿದೇವ್ರಿ. ಇಲ್ಲಿ ಬಗ್ಗೆ ಇಲ್ಲಿ ಇರ್ತಕ್ಕಂಥ ವಿಶೇಷತೆಯನ್ನ ಮಕ್ಕಳಿಗೆಲ್ಲರಿಗೂ ತಿಳಿಸಿಕೊಟ್ಟೇವೆ. ಮಕ್ಕಳು ತುಂಬಾ ಎಂಜಾಯ್ಮೆಂಟ್ ಮಾಡಿದ್ರು, ಖುಷಿ ಪಟ್ಟರು. ಆಕ್ಚುಲಿ ತುಂಬಾ ಚೆನ್ನಾಗಿದೆ ಪ್ಲೇಸ್, ಎಲ್ಲರೂ ಬರಬೇಕು, ವೀಕ್ಷಣೆ ಮಾಡಬೇಕು ಅಂತ.
ಯಾವ ಊರು ಸರ್?
ವಿಜಯಪುರ.
ವಿಜಯಪುರ. ಸ್ಕೂಲ್ ಹೆಸರು?
ವಿಜಯಪುರದಿಂದ ಬಂದಿದ್ದೇವೆ. ಶ್ರೀ ಚಂದ್ರಶೇಖರ್ ಮಹಾರಾಜ ಹಿರಿಯ ಪ್ರಾಥಮಿಕ ಶಾಲೆ, ರಾಯಬಾಗ.